ಹಾಯ್ ಎಲ್ಲರಿಗೂ, welcome back to Anitha YouTube channel. ಬನ್ನಿ, ಇವತ್ತು ಸೊಸೈಟಿನಲ್ಲಿ ಕೊಡೋ ರೇಷನ್ ಅಕ್ಕಿಯಿಂದ ಒಂದು ಸೂಪರ್ ಟೇಸ್ಟಿಯಾದಂಥ ನಾಟಿ ಸ್ಟೈಲ್ನಲ್ಲಿ tomatobath ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಏನೇನು ಬೇಕು ಅಂತ ಫಸ್ಟ್ ನೋಡೋಣ. ಟೊಮ್ಯಾಟೊ ಒಂದು ಅರ್ಧ ಕೆ ಜಿ ಆಗೋಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಇಡೀ ಪುದೀನ ಸೊಪ್ಪು, ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಮೆಣಸಿನ್ಕಾಯಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್, ಒಂದು ಸ್ಪೂನ್ ಸಾಂಬಾರು ಪುಡಿ, ಉಪ್ಪು, ಖಾರದ ಪುಡಿ, ಕಸ್ತೂರಿ ಮೆಂತ್ಯ, ಧನಿಯಾ ಪುಡಿ, ಬಟಾಣಿ, ಚಕ್ಕೆ ಲವಂಗದ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತೀನಷ್ಟೇ. ಈಗ ಪಲಾವ್ ಐಟಮ್, ಪಲಾವ್ ಎಲೆ, ಮರಾಠಿ ಮೊಗ್ಗು ಮತ್ತು ಸ್ಟಾರ್ ಹೂವು, ಅರಿಶಿನ. ಈಗ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಟು ಒಂದು ಇನ್ನೂರು ಎಮ್ ಎಲ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಇನ್ನೂರು ಎಮ್ ಎಲ್ ಆದರೆ ಸಾಕಾಗುತ್ತೆ. ಈಗ ಹಾಕ್ಕೊಂಡಿರೋ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಸ್ಟವ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನಾವು ಹಾಕಿರೋವಂಥ ಎಣ್ಣೆ ನೀಟಾಗಿ ಬಿಸಿ ಆಗಿದೆಯಾ ನೋಡಿಕೊಂಡು, ಎಣ್ಣೆ ಬಿಸಿ ಆದಾಗ ರೆಡಿ ಮಾಡಿಟ್ಕೊಂಡಿರೋಂಥ ಪಲಾವ್ ಐಟಮನ್ನು ಫಸ್ಟ್ ಹಾಕೋಣ. ಪಲಾವ್ ಐಟಮ್ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಸ್ವಲ್ಪ ಫ್ರೈ ಮಾಡಿ ಪಲಾವ್ ಐಟಮ್ ಫ್ರೈ ಆದಮೇಲೆ ಫಸ್ಟಿಗೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ನಿಮಿಷ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಒಂದು ನಿಮಿಷ ಫ್ರೈ ಮಾಡಿದ್ಮೇಲೆ ನೋಡಿ, ಈ ರೀತಿ ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಪ್ರತಿಯೊಂದು ಐಟಮನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈಗ ಬಟಾಣಿ ಹಾಕೋಣ. ಒಂದು ಕಪ್ ಬಟಾಣಿ ಹಾಕಿದ್ದೀನಿ. ಬಟಾಣಿ ಹಾಕಿದ್ದಾದಮೇಲೆ, ಬಟಾಣಿ ಫ್ರೈ ಆದಮೇಲೆ ಟೊಮ್ಯಾಟೊನ ಸೇರಿಸ್ಕೊಂಡು ನೋಡಿ, ಅರ್ಧ ಕೆ ಜಿ ಅಷ್ಟು ಟೊಮ್ಯಾಟೊ ತೊಗೊಂಡಿದ್ದೀನಿ ನಾನು. ನೀಟಾಗಿ ಎಲ್ಲನೂ ಕುಕ್ಕರ್ಗೆ ಹಾಕಿ ಟೊಮ್ಯಾಟೊನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ನೋಡಿ, ಈಗ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಬೇಕು. ನಾನು ಒಂದೂವರೆಯಿಂದ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಸಾರಿ ಒಂದೂವರೆ ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಟೊಮ್ಯಾಟೊ ಸ್ವಲ್ಪ ಈ ರೀತಿ ಸಾಫ್ಟ್ ಆಗೋವರೆಗೂ ಒಂದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಎಣ್ಣೆ ಬಿಡೋವರೆಗೂ. ಈಗ ಸಾಂಬಾರು ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನು ಮತ್ತು ಖಾರದ ಪುಡಿನ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಖಾರ ಮೀಡಿಯಮ್ ಆಗಿರಲಿ ಅಂತ ಒಂದು ಸ್ಪೂನ್ ಹಾಕಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಚಕ್ಕೆ ಲವಂಗ ಪೌಡ್ರ್ ಹಾಕಿದ್ದೀನಿ. ಹಾಕಿ ಮತ್ತೊಂದು ಸಾರಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಬೇಕು. ಹಾಕಿರೋ ಮಸಾಲೆ ಎಲ್ಲ ಎಣ್ಣೆ ಬಿಡೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಫ್ರೈ ಮಾಡಿಕೊಂಡು ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸಾರಿ ಕಲಿಸ್ಕೊಳ್ಳೋಣ ಅದನ್ನು. ಈಗ ಕಸ್ತೂರಿ ಮೆಂತ್ಯ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡಾದಮೇಲೆ ನೋಡಿ, ಈ ಕಪ್ಪಲ್ಲಿ ನಾನು ಮೂರು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಈ ಮೂರು ಕಪ್ಗೆ ನಾನು ನೀರನ್ನು ಆರೂವರೆ ಕಪ್ಪು ಹಾಕ್ತಾಯಿದ್ದೀನಿ. ಮಾಮೂಲಿ ಸಣ್ಣ ಅಕ್ಕಿಗಾದರೆ ಮೂರು ಕಪ್ಗೆ ಆರು ಕಪ್ ನೀರು ಸರಿ ಹೋಗುತ್ತೆ. ಇದು ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಅರ್ಧ ಕಪ್ ಜಾಸ್ತಿ ತೊಗೊಂಡಿದ್ದೀನಿ. ಟೋಟಲ್ ನಾನು ಆರೂವರೆ ಕಪ್ ನೀರು ನೀರನ್ನು ಕುಕ್ಕರ್ಗೆ ಸೇರಿಸಿದ್ದೀನಿ. ಈಗ ನೀಟಾಗಿ ನೀರು ಮರಳೋವರೆಗೂ ಪ್ಲೇಟ್ ಮುಚ್ಚೋಣ. ನೋಡಿ, ಈಗ ಮೂರು ಕಪ್ ಅದೇ ಕಪ್ಪಲ್ಲೇ ಮೂರು ಕಪ್ ಸೊಸೈಟಿ ರೈಸ್ ತೊಗೊಂಡಿದ್ದೀನಿ. ಈಗ ಇದನ್ನು ನೀರು ಮರಳೋಷ್ಟೊತ್ತಿಗೆ ನೀಟಾಗಿ ತೊಳೆದು ಸೈಡಿಗೆ ಇಡೋಣ. ನೋಡಿ, ನೀರು ಮರಳ್ತು. ನಾನು ನೀರು ಹಾಕಿದಾಗಲೇ, ಕುಕ್ಕರ್ಗೆ ನೀರು ಹಾಕಿದಾಗಲೇ ಅಕ್ಕಿನ ತೊಳೆದು ಸೈಡ್ಗೆ ಇಟ್ಟಿದ್ದೆ. ಅಂದರೆ ಮಿನಿಮಮ್ ಒಂದು ಐದು ನಿಮಿಷ ನೆನೆಸ್ತೀನಿ ಅಷ್ಟೇ ನಾನು. ನೋಡಿ, ಈಗ ಒಂದು ಐದು ನಿಮಿಷ ನೆನೆಸಿಟ್ಟು ನೆನೆಸಿಟ್ಟಿರೋಂಥ ಅಕ್ಕಿನ ಮರಳ್ತಾ ಇರೋ ನೀರಿಗೆ ನೀಟಾಗಿ ಹಾಕಿ ಮತ್ತೆ ಒಂದು ಸೆಕೆಂಡ್ ನೀರು ಮರಳಬೇಕು. ನೀರು ಯಾವಾಗ ಮರಳಬೇಕು ಅಂದರೆ ಮಸಾಲೆ ಎಲ್ಲ ಅಕ್ಕಿಗೆ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಮರಳಬೇಕು. ಒಂದೇ ಒಂದು ಸಾರಿ ನೀರು ಮರಳ್ದಿದ್ದಾದಮೇಲೆ ಒಂದು ಸಾರಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡೋಣ. ಈಗ ನೋಡಿ, ಈ ರೀತಿ ಲಿಡ್ ಕ್ಲೋಸ್ ಮಾಡಿ ನಾನು ಒಂದೇ ವಿಸಿಲ್ ಕೂಗಿಸ್ತೀನಿ. ಅರ್ಜೆಂಟು ಲಿಡ್ ಓಪನ್ ಮಾಡೋದಿದೆ ಅಂದರೆ ಎರಡು ವಿಸಿಲ್ ಕೂಗಿಸಿದ್ರೆ ಅರ್ಜೆಂಟಾಗಿ ಪ್ರೆಷರ್ ತೆಗೆದು ನಾವು ಓಪನ್ ಮಾಡ್ಬೋದು. ನಾನು ಸ್ವಲ್ಪ ಲೇಟ್ ಪ್ರೆಷರೆಲ್ಲ ಹೋದ್ಮೇಲೆ ತೆಗಿತೀನಿ. ನೋಡಿ, ಈ ರೀತಿ ಒಂದೇ ವಿಸಿಲ್ ಕೂಗಿಸಿದ್ದೀನಿ. ಪ್ರೆಷರ್ ಹೋಗೋವರೆಗೂ ವೆಯ್ಟ್ ಮಾಡಿ ಲಿಡ್ ಓಪನ್ ಮಾಡಿದ್ದೀನಿ ನಾನು. ಬನ್ನಿ, ಈಗ ಸೂಪರ್ ಟೇಸ್ಟಿಯಾಗಿರುವಂಥ tomatobath ಮೊಸರು ಬಜ್ಜಿ ಜೊತೆ ಸೂಪರಾಗಿರುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಈ ರೆಸಿಪಿ ನಮಗೆ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ ನೋಡ್ತಾ ಇರೋ ಎಲ್ಲರಿಗೂ thank you so much.